ನನ್ನ ಎಲ್ಲ ಬಂಧುಗಳೇ, ನಾವು ಬಹಳ ಒಂದು ಸಂಕೀರ್ಣ ಪರಿಸ್ಥಿತಿಯಲ್ಲಿ ಪ್ರಪಂಚದಾದ್ಯಂತ ಬಹಳಷ್ಟು ಗೊಂದಲದ ವಾತಾವರಣದಲ್ಲಿ ನಾವೆಲ್ಲ ನಡೀತಾ ಇದ್ದೀವಿ. ಪ್ರಪಂಚದಲ್ಲಿರೋ ಗೊಂದಲ ನಮ್ಮ ದೇಶ ಬಿಟ್ಟು ಹೋಗಿದೆ ಅಂತ ಏನಿಲ್ಲ, ನಮ್ಮ ದೇಶನೂ ಬಹಳಷ್ಟು ಗೊಂದಲದಲ್ಲಿದೆ, ಜೊತೆಗೆ ನಮ್ಮ ರಾಜ್ಯನೂ ಸಾಕಷ್ಟು ಗೊಂದಲದಲ್ಲಿದೆ. ಇದಕ್ಕೆಲ್ಲ ಕಾರಣ ಏನು ಅಂತ ಹುಡುಕ್ತಾ ಹೋದ್ರೆ ಎಲ್ಲ ಸುತ್ತಕೊಂಡು ಕೊನೆಗೆ ಇಷ್ಟೆಲ್ಲ ಗೊಂದಲಗಳಾಗೋದಕ್ಕೆ, ಇಷ್ಟೆಲ್ಲ ಅವ್ಯವಸ್ಥೆ ಆಗೋದಕ್ಕೆ, ಈ ಕುವ್ಯವಸ್ಥೆ ಆಗೋದಕ್ಕೆ ಇದಕ್ಕೆಲ್ಲ ಏನ್ ಕಾರಣ ಅಂತಂದೆಲ್ಲ ನಾವೇನಾದ್ರೂ ಕಾರಣ ಹುಡುಕ್ತಾ ಹೋದ್ರೆ ಕೊನೆಗೆಲ್ಲ ಸುತ್ಕೊಂಡು ನಮ್ಮ ಹತ್ರನೇ ಬರುತ್ತೆ. ಪ್ರತಿಯೊಬ್ರು ನಾವೇ ಇದಕ್ಕೆಲ್ಲರೂ ಕಾರಣ ಅಂತ. ಯಾಕೆಂದ್ರೆ ನಾವು ಜವಾಬ್ದಾರಿಗಳನ್ನ ತಗೊಂಡಿಲ್ಲ, ನಾವು ಏನೋ ಹೆಂಗೋ ನಡೆಯುತ್ತೆ ಬಿಡು ಅಂತಂದೇಳಿ ಬಿಟ್ಟದ್ರಿಂದ ಈಗಿರುವಂತ ರಾಜಕೀಯ ವ್ಯವಸ್ಥೆ ಇರ್ಬೋದು, ನಮ್ಮ ಪರಿಸರದ ನಾಶ ಇರ್ಬೋದು, ಕೃಷಿಯಲ್ಲಿ ಅದು ಅನಾರೋಗ್ಯಕರ ಕೃಷಿ, ಯಥೇಚ್ಛವಾಗಿ ರಾಸಾಯನಿಕಗಳನ್ನ ಬ ಬಳಸಿ ಮಾಡ್ತಾ ಇರೋಂಥ ಕೃಷಿ, ಅದರ ಮೂಲಕ ಎಲ್ಲ ಜನರ ಆರೋಗ್ಯನ ಹಾಳು ಮಾಡ್ತಾ ಇರೋಂಥದ್ದು ಆ ಥರದ ಕೃಷಿ. ಇನ್ನು ಆರೋಗ್ಯ ಕೆಟ್ಟು ಅದು ಎಲ್ಲರೂ ಎಂಥದ್ದು ವೈದ್ಯೋ ನಾರಾಯಣ ಎಂತ ದೇವರು ಅನ್ನೋ ಥರ, ಹಾ ವೈದ್ಯೋ ನಾರಾಯಣ ಹರಿ ಅಂತಾರೆ. ಆದ್ರೆ ಇದು ನಮ್ಮ ಡಾಕ್ಟರ್ ನಾಗರಾಜ್ದಲ್ಲ, ಸಮ ಅವ್ರಿಗೆ ಸಂಬಂಧಪಟ್ಟದ್ದಲ್ಲ. ಬಹಳಷ್ಟು ಜನ ವೈದ್ಯರದೆಲ್ಲ ಏನಾಗಿದೆ ಅಂತಂದ್ರೆ ಎಲ್ಲ ಗಮನ ಹಣದ ಕಡೆಗಿದೆ ಹೊರತು ಜನರ ಆರೋಗ್ಯದ ಕಡೆಗಿಲ್ಲ. ಯಾರಾದ್ರೂ ಹೋಗಿ ಸಿಕ್ಕರೆ ಸಾಕು, ಅವರೆಲ್ಲ ಅವ್ರನ್ನ ಯಾವ್ದೋ ಒಂದು ಮಷಿನ್ಗಳೆಲ್ಲ ಪರಿಚ ಪರ್ಚೇಸ್ ಮಾಡಿ ಇಟ್ಕೊಂಡಿರ್ತಾರೆ, ಕೋಟಿಗಟ್ಟಲೆ ಬೆಲೆ ಬಾಳುವಂತ ಮಷಿನ್ಗಳು, ಅವುಗಳೊಳಗೆ ಹಾಕೋದು, ಆ ಬರೀ ಪರೀಕ್ಷೆ ಪರೀಕ್ಷೆ ಪರೀಕ್ಷೆ, ಕೊನೆಗೆ ಏನಾದ್ರೂ ಒಂದು ಕಾಯಿಲೆ ಹುಡುಕಿ ಅದಕ್ಕೆ ಆ ಔಷಧಿ ಕೊಡೋ ನೆಪದಲ್ಲಿ ಅವ್ರ ಹಣ ಕಿತ್ಕೊಳ್ಳುವಂಥದ್ದು. ಕೆಲವು ಸರಿ ಆ ಈ ಉಪಯೋಗ ಇಲ್ಲದೆ ಇದ್ರೂ ಕೂಡ, ಅವಶ್ಯಕತೆ ಇಲ್ಲದೆ ಇದ್ರೂ ಕೂಡ ಆಪರೇಷನ್ಗಳು ಮಾಡುವಂಥದ್ದು, ಈ ತರದ ವೈದ್ಯ ಪದ್ಧತಿ ಏನಿದೆ ಅದು. ಇನ್ನು ಶಿಕ್ಷಣ ಅನ್ನೋದು ಅದು ಹಣಕ್ಕಾಗಿ ಅದು ಬದುಕೋದಕ್ಕೆ, ಮುಂದೆ ನಾವ್ ಹೆಂಗ್ ಬದುಕ್ಬೇಕಪ್ಪ ಅನ್ನೋದಕ್ಕೆ ಶಿಕ್ಷಣ ಕಲಿಸುವಂಥದ್ದು, ಚಿಕ್ಕ ವಯಸ್ಸಿನಿಂದನೇ ಕಾಂಪಿಟೇಷನ್ ಕಲಿಸುವಂತ ಶಿಕ್ಷಣದ ವ್ಯವಸ್ಥೆ, ಈ ಥರದ್ದೆಲ್ಲದು ಇವೆಲ್ಲ ಒಂದಕ್ಕೊಂದು ಪೂರಕ. ಜೊತೆಗೆ ನಮ್ಮ ಆಡಳಿತದ ವ್ಯವಸ್ಥೆ ಏನಿದೆ ಅದು ಸಂಪೂರ್ಣವಾಗಿ ಹದಗೆಟ್ಟಿದ್ದು, ಅದು ಸಂಪೂರ್ಣವಾಗಿ ಹಣ ಕೇಂದ್ರೀಕೃತ. ಅವು ಯಾವುದೇ ಒಂದು ನಮ್ಮ ಪ್ರಜಾಪ್ರಭುತ್ವ ಅಂದ್ರೆ ಪ್ರಜೆಗಳ ಪ್ರಭುತ್ವ ಇರಬೇಕು. ಇದರಲ್ಲಿ ನಮ್ಮ ಪ್ರಜಾಪ್ರಭುತ್ವ ಹೋಗಿ ಹಣದ ಪ್ರಭುತ್ವ ಆಗಿದೆ. ಇದರಲ್ಲಿ ಒಂದು ನಾವು ಪರಿವರ್ತನೆ ತರಬೇಕು ಅಂತಂದ್ರೆ ಯಾರೋ ಮೋದಿ ಅವ್ರು ಮಾಡ್ತಾರೆ, ರಾಹುಲ್ ಗಾಂಧಿ ಮಾಡ್ತಾರೆ, ಸಿದ್ದರಾಮಯ್ಯ ಮಾಡ್ತಾರೆ ಅಂತ ನಾವು ಕಾದು ಕೂತ್ಕೊಂಡ್ರೆ ಅದು ಆಗದೆ ಇರೋವಂಥದ್ದು. ಯಾಕೆಂದ್ರೆ ನಮ್ಗೆಲ್ಲರಿಗೂ ಗೊತ್ತಿದೆ, ಪತ್ರಕರ್ತರಿಗೂ ಗೊತ್ತಿದೆ, ಯಾವ ನಾವು ಹಳ್ಳಿ ಕೆಟ್ಟ ಹಳ್ಳಿಗೆ ಹೋಗಿ ಯಾವುದೋ ಮೂಲೆಯಲ್ಲಿರೋ ಜನರನ್ನು ಕೇಳಿದ್ರು ಕೂಡ ಅವ್ರಿಗೆಲ್ಲರಿಗೂ ಗೊತ್ತಾಗಿದೆ ಏನಂದ್ರೆ ಸಂಪೂರ್ಣ ಅವ್ಯವಸ್ಥೆ ಕುವ್ಯವಸ್ಥೆಯಲ್ಲಿ ಇದೀವಿ ಅಂತ. ನಾವು ಮೂಲತಃ ಸಮಾಜವಾದದ ಹಿನ್ನೆಲೆಯಿಂದ ಬಂದಿರುವಂಥವ್ರು. ನಮ್ಮ ತಂದೆ ಜೆ ಎಚ್ ಪಟೇಲ್ರಾಗ್ಲಿ, ಆ ಮತ್ತೆ ಈಗಿರುವಂತ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಅವರಾಗ್ಲಿ, ರಾಮ್ ಮನೋಹರ್ ಲೋಹಿಯಾ ಅವರ ಶಿಷ್ಯರು, ಜೊತೆ ಜಾರ್ಜ್ ಫರ್ನಾಂಡಿಸ್, ಮಧುಲಿಮೆ, ಈ ತರ ಕರ್ಪೂರಿ ಠಾಕೂರು, ಈ ತರದ ಬಹಳಷ್ಟು ನಾಯಕರುಗಳ ಜೊತೆಗೆ ಭಾರತ ದೇಶದಲ್ಲಿ ಒಂದು ಸಮಾಜವಾದದ ಎಲ್ಲರೂ ಸಮ ಅನ್ನೋಂಥ ಭಾವನೆ ಬರೋದಕ್ಕೆ, ಆರ್ಥಿಕವಾಗಿ ಎಲ್ಲರನ್ನೂ ಸಮ ಮಾಡೋದಕ್ಕಾಗಲ್ಲ, ಆದರೆ ನಮಗೆ ಭಾವನೆಯಲ್ಲಿ ನಾವೆಲ್ಲರೂ ಸಮ, ಯಾರೋ ದೊಡ್ಡವರು ಅಂತಲ್ಲ, ಯಾರೋ ಚಿಕ್ಕವರು ಅಂತಲ್ಲ, ಅವರು ನಾವು ಸಮ ಅಂತನ್ನೋಂಥ ಭಾವನೆ ಇರುವಂತ ಒಂದು ಸಮ ಸಮಾಜವನ್ನು ಕಟ್ಟಬೇಕು ಅಂತಂದೇಳಿ ಹಲವಾರು ದಶಕಗಳು ರಾಮ್ ಮನೋಹರ್ ಲೋಹಿಯಾ ಅವರ ಮಾರ್ಗದರ್ಶನದಲ್ಲಿ ನಮ್ಮ ತಂದೆಯವರು ಅವರೆಲ್ಲರೂ ಕೆಲಸ ಮಾಡಿದ್ದಿದೆ. ಈಗ ಮತ್ತೆ ಅದನ್ನ ನಾವು ಮುಂದುವರ್ಸ್ಕೊಂಡು ಹೋಗುವಂಥದ್ದು ರಾಮಕೃಷ್ಣ ಹೆಗಡೆ ಅವರು, ನಜೀರ್ ಸಾಹೇಬರು ಈ ಅಧಿಕಾರ ವಿಕೇಂದ್ರೀಕರಣದ ಬಗ್ಗೆ ಆಸಕ್ತಿಯನ್ನು ತೋರಿಸಿ ಈಗೆಲ್ಲ ಅಧಿಕಾರ ಅನ್ನೋದು ಕೇಂದ್ರೀಕೃತ ಆಗಿದೆ. ಯಾರೋ ಡೆಲ್ಲಿ ಒಳಗೆ ಕೂತ್ಕೊಂಡ್ರೆ ಒಂದಿಬ್ರು ಸೇರ್ಕೊಂಡು ಪೂರ್ತಿ ಈ ದೇಶದ ಭವಿಷ್ಯ ಬರೆಯೋದು ನೋಡ್ತಾರೆ. ಇಲ್ಲಿ ಕರ್ನಾಟಕದಲ್ಲಿ ಯಾರೋ ಒಂದು ಐದಾರು ಜನ ಒಟ್ಟಿಗೆ ಸೇರ್ಕೊಂಡು ಅವರು ನಮ್ಮ ರಾಜ್ಯದ ಭವಿಷ್ಯ ಬರೆಯೋದು ನೋಡ್ತಾರೆ. ಜಿಲ್ಲಾ ಮಟ್ಟದಲ್ಲೂ ಕೂಡ ನೋಡಿದ್ರೆ ಕೆಲವೇ ಕೆಲವು ಜನ ಆ ಜಿಲ್ಲೆ ಭವಿಷ್ಯ ಈ ಥರದ್ದೆಲ್ಲದು ಒಂದೇನಿದೆ, ಇದು ಆಗಬಾರ್ದು ಅಂತಾನೆ ನಾವು ಅಧಿಕಾರ ವಿಕೇಂದ್ರೀಕರಣದ ಬಗ್ಗೆ ಮಾ ನಾವು ಮೊದಲಿಂದ ಮಾತಾಡ್ತಾ ಬಂದಿದ್ದೀವಿ. ಈಗ ನಮಗೆ ಇರೋ ಆಲೋಚನೆಗಳನ್ನ ಸಮರ್ಥವಾಗಿ ಜನರಿಗೆ ತಲುಪಿಸುವಂಥದ್ದು, ಜೊತೆಗೆ ಈ ವಿಧಾನಸಭೆ ಮತ್ತು ವಿಧಾನ ಪರಿಷತ್ ಏನಿದಾವೆ ಇದರೊಳಗೆ ಕಲಾಪಗಳು ನಡೆಯೋದು ಕೂಡ ಅಸಹ್ಯಕರವಾಗಿ. ನಾನಾಗ್ಲೇ ಒಂದ್ಸರಿ ಎಂ ಎಲ್ ಎ ಆಗಿ ನೋಡಿದ್ದೀನಿ. ನಾನು ಬಹಳ ಸಾಕಷ್ಟು ಬೇರೆ ಬೇರೆ ದೇಶಗಳಲ್ಲೆಲ್ಲ ಓಡಾಡಿ ಸಾಕಷ್ಟು ಸೆಮಿನಾರ್ಗಳನ್ನ ಮಾಡಿ, ನಾನೇ ಕೆಲವು ಸೆಮಿನಾರ್ಗಳನ್ನ ಕಂಡಕ್ಟ್ ಮಾಡ್ತಿದ್ದೆ ಬೇರೆ ಬೇರೆ ದೇಶಗಳಲ್ಲಿ. ಇಲ್ಲಿ ಬಹಳಷ್ಟು ಸೆಮಿನಾರ್ಗಳು ಅಂತವನ್ನೆಲ್ಲವನ್ನು ಅಟೆಂಡ್ ಮಾಡಿದ್ದು ಇದೆ, ನಾನು ಕಂಡಕ್ಟ್ ಮಾಡಿದ್ದಿದೆ. ನಾನು ಬಹಳ ಒಳ್ಳೆ ಚಿಂತನೆ ಮಾಡಬೇಕು, ಒಂದು ವಿಧಾನಸಭೆ ಒಳಗಡೆ ಒಳ್ಳೆ ಒಂದು ಸಂಭಾಷಣೆಯನ್ನ ಮಾಡಬೇಕು ಅಂತಂದೇಳಿ ಆ ವಿಧಾನಸಭಾ ಸದಸ್ಯ ಆಗಿ ಹೋಗಿ ಒಂದು ವಾರದೊಳಗಡೆನೆ ಬೇಜಾರಾಗೋಯ್ತು. ನಾನು ಎಲ್ಲಿ ಯಾವ ಒಂದು ಪರಿಸ್ಥಿತಿಗೆ ಸಿಗಾಕೊಂಬಿಟ್ಟೆ ಅಂತಂದೇಳಿ. ಯಾರೋ ಒಂದು ಒಳ್ಳೆ ಮಾತಾಡೋರಿಲ್ಲ, ಬರೀ ಒಬ್ಬರನ್ನೊಬ್ರು ಬೈಯೋದು, ಟೀಕೆ ಮಾಡೋದು, ಜನರ ಬಗ್ಗೆ ಕಳಕಳಿ ಇದೆ ಅಂತ ಅಂತಾರೆ. ಆದ್ರೆ ಅವ್ರು ಮಾತಾಡೋದು ಜೋರ ಮಾತಾಡ್ತಾ ಪತ್ರಕರ್ತರ ಕಡೆ ನೋಡ್ತಿರ್ತಾರೆ, ನನ್ ಸುದ್ದಿ ಬರೀಲಿ ಅಂತ.
ಆ, ಈ ತರದ ಬರೀ ಗಮನ ಸೆಳೆಯೋದಕ್ಕೋಸ್ಕರ, ಹಣ ಮಾಡೋದಕ್ಕೋಸ್ಕರ ಅನ್ನೋಂಥದ್ನ ಅಧಿಕಾರ ಅಧಿಕಾರ ಅಂತಂದ್ರೆ ಅದಕ್ಕೆ ಆ ಅಧಿಕಾರ ಅನ್ನೋ ಪದನೇ ತಪ್ಪದು. ಅಧಿಕಾರ ಅನ್ನೋದ್ರ ಬದಲು ಜವಾಬ್ದಾರಿ. ಒಬ್ಬ ಎಂ ಎಲ್ ಎ ಅಂದ್ರೆ ಅದೊಂದು ಜವಾಬ್ದಾರಿ, ಯಾವ್ದೋ ಒಂದು ಮಂತ್ರಿ ಅಂದ್ರೆ ಒಬ್ಬ ಜವಾಬ್ದಾರಿ ಅದು. ಒಬ್ಬ ಎಂ ಎಲ್ ಎ ಆದ ಒಂದು ಜವಾಬ್ದಾರಿ ಬರೀ ಆ ಒಂದು ಆ ಕಾನ್ಸ್ಟಿಟ್ಯೂನ್ಸಿಗೆ ಅಷ್ಟೇ ಸೀಮಿತ ಅಲ್ಲ. ಈಗ ಮುಳಬಾಗಿಲಿನ ಎಂ ಎಲ್ ಎ ಅಂತಂದ್ರೆ ಬರೀ ಮುಳಬಾಗಿಲಿನ ಬಗ್ಗೆ ಯೋಚನೆ ಮಾಡೋದಲ್ಲ, ಸಂಪೂರ್ಣ ರಾಜ್ಯದ ಬಗ್ಗೆ ಯೋಚನೆ ಮಾಡ್ಬೇಕು. ಒಬ್ಬ ಜಿಲ್ಲಾ ಪಂಚಾಯತ್ ಸದಸ್ಯ ಅಂತಂದ್ರೆ ಆತ ಬರೀ ತನ್ನ ಕಾನ್ಸ್ಟಿಟ್ಯೂನ್ಸಿ ನೋಡೋದಲ್ಲ, ಜಿಲ್ಲೆ ಬಗ್ಗೆ ಯೋಚನೆ ಮಾಡ್ಬೇಕು. ಒಬ್ಬ ಪಾರ್ಲಿಮೆಂಟ್ ಸದಸ್ಯ ಅಂತಂದ್ರೆ ತಮ್ಮ ಜಿಲ್ಲೆದಷ್ಟೇ ಅಲ್ಲ, ಅವನು ಪೂರ್ತಿ ಸಂಪೂರ್ಣ ದೇಶದ ಬಗ್ಗೆ ಯೋಚನೆ ಮಾಡ್ಬೇಕು. ಆ ತರದ ರಾಜಕಾರಣಿಗಳು, ಆ ತರದ ಜನರ ಜನಪ್ರತಿನಿಧಿಗಳನ್ನ ಆರಿಸುವಂತ ಜವಾಬ್ದಾರಿ ನಮ್ಮೆಲ್ಲರ ಮೇಲೂ ಇದೆ. ಈಗ ನಾವು ಸಂಯುಕ್ತ ಜನತಾದಳ ಪಕ್ಷ ಜೆ ಡಿ ಯು ಪಕ್ಷದಿಂದ ಒಬ್ಬ ಸಜ್ಜನ ಸಜ್ಜನ ಈಗಾಗಲೇ ಮಾಲೂರಿನಲ್ಲಿ ಇವರು ಡಾಕ್ಟರ್ ನಾಗರಾಜ್ ಮತ್ತು ಅವರ ಶ್ರೀಮತಿ ಸಹನಾ ಅವರು ಇಬ್ರು ಒಂದು ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ಜನರಿಗೆ ಆರೋಗ್ಯ, ಅದು ಅವರು ಬಹುತೇಕ ಆಯುರ್ವೇದದ ಕಡೆಗೆ ಗಮನ ಕೊಡ್ತಾರೆ. ಆದ್ರೆ ತಕ್ಷಣಕ್ಕೆ ಯಾರಿಗಾದ್ರೂ ಏನಾದ್ರು ರಿಲೀಫ್ ಬೇಕು ಅಂದ್ರೂ ಕೂಡ ಅವರು ಅಲೋಪತಿನೂ ಕೂಡ ಉಪಯೋಗಿಸ್ಕೊಂಡು ಒಂದು ಈ ನಿನ್ನೆ ಮೊನ್ನೆ ಇತ್ತೀಚೆಗೆ ಅವರು ಒಂದು ಹಾಸ್ಪಿಟಲ್ ಓಪನ್ ಮಾಡಿದ್ದಾರೆ. ಬಹಳಷ್ಟು ಬಡವರಿಗೆ ಅವರು ಸಹಾಯ, ಬಡವರು ಅನ್ನೋದಕ್ಕಿಂತ ಯಾ ಆರೋಗ್ಯ, ಸಮಾಜದಲ್ಲಿ ಆರೋಗ್ಯ ಇರಬೇಕು ಅನ್ನೋದ್ರ ಕಡೆಗೆ ಹೆಚ್ಚು ಗಮನ ಕೊಡ್ತಿದ್ದಾರೆ. ಅವ್ರಿಗೆ ಆ ಅವ್ರನ್ನ ನಾವು ಸಂಯುಕ್ತ ಜನತಾದಳದಿಂದ ಈಗ ಅಭ್ಯರ್ಥಿಯನ್ನಾಗಿ ನಾವು ಘೋಷಣೆ ಮಾಡ್ತಾ ಇದೀವಿ. ಅವರು ಅಭ್ಯರ್ಥಿ, ನಮ್ಮ ಅಭ್ಯರ್ಥಿ ಆಗಿರ್ತಾರೆ. ಮುಂದೆ ಜೂನ್ ಜೂನ್ ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಚುನಾವಣೆ ಬರುತ್ತೆ. ಅದು ಪದವೀಧರರು ಆರಿಸುವಂಥದ್ದು. ಪದವೀಧರರು ವಿದ್ಯಾವಂತರು ಅಂದ್ರೆ ಸ್ವಲ್ಪ ಪ್ರಜ್ಞೆ ಇರಬೇಕು, ಒಳ್ಳೇದು ಎಂತ, ಯಾರು ಒಳ್ಳೆಯವರು, ಯಾರು ನಮ್ಮನ್ನ ನಮ್ಮ ಜವಾಬ್ದಾರಿ ತಗೊಂತಾರೆ, ಅವರಿಂದ ಏನ್ ಕೆಲಸ ಆಗುತ್ತೆ ಅನ್ನೋಂಥದ್ನ ಯೋಚನೆ ಮಾಡುವಂಥದ್ದು ಪ್ರಜ್ಞಾವಂತ ಜವಾಬ್ದಾರಿಯುತವಾದಂತ ಆ ನಮ್ಮ ಇವ್ರಿಗೆ ಬರ್ಬೇಕಾಗತ್ತೆ.
ಡಾಕ್ಟರ್ ಲಕ್ಷ್ಮಯ್ಯ ಅಂತ ಸರ್.
ಹ್ಮ್ ನಮಸ್ಕಾರ, ಬನ್ನಿ ಬನ್ನಿ. ಆ ಸೊ ಆ ತರದ್ದೊಂದಿರ್ಬೇಕಾಗತ್ತೆ. ಹಾಗಾಗಿ ನಾವು ಪ್ರಜ್ಞಾವಂತ ಮತದಾರರು ಅಂದ್ರೆ ಈಗ ನಮ್ಮ ಪದವೀಧರರು ಏನಿದ್ದಾರೆ ಅವ್ರನ್ನೆಲ್ಲರನ್ನು ಭೇಟಿ ಮಾಡೋದಕ್ಕೆ ಹೊರಟಿದ್ದೀವಿ. ಅದಕ್ಕೆ ಮೊದಲಿಗೆ ನಾವು ಪತ್ರಕರ್ತರು ಬಹಳ ಪ್ರಜ್ಞಾವಂತರು ಅಂತ ನಾವು, ಯಾಕೆಂದ್ರೆ ಬಹುತೇಕರು ಡಿಗ್ರಿ ಹೋಲ್ಡರ್ಸ್ ಇರ್ತಾರೆ. ಯಾರು ಡಿಗ್ರಿ ಇಲ್ಲದೆ ಇರೋರು ಯಾರು ಇದ್ರೆ ಹೇಳ್ರಿ, ಬಹುತೇಕರು ಪದವೀಧರರು ಇರ್ತಾರೆ. ಆಮೇಲೆ ಸಾಕಷ್ಟು ವಿಷಯ ಸಂಗ್ರಹಣೆ ಮಾಡ್ಕೊಂಡು ಒಂದು ಪ್ರಜ್ಞೆ ಇರುತ್ತೆ, ಏನು ಒಳ್ಳೇದು ಏನ್ ಕೆಟ್ಟದ್ದು ಅಂತ. ಆದ್ರೆ ಈಗ ಈಗ ನಮ್ಮ ಸಮಾಜದಲ್ಲಿ ಅಸಹಾಯಕತೆ ಅನ್ನೋಂಥದ್ದು ಎಷ್ಟು ತುಂಬ್ಕೊಂಬಿಟ್ಟಿದೆ ಅಂದ್ರೆ ಎಲ್ಲರೂ ಅಸಹಾಯಕರೇ. ನಾವೇನೋ ಸ್ವಾತಂತ್ರ್ಯ ಬಂದಿದೆ ನಮ್ಮ ದೇಶಕ್ಕೆ ಅಂತ ಅಂತೀವಿ, ಆದ್ರೆ ಪ್ರತಿ ಯಾರನ್ನೇ ಕೇಳಿದ್ರು ತಮ್ಮ ಅಸಹಾಯಕ ಅಸಹಾಯಕತೆ ಬಗ್ಗೆನೇ ಮಾತಾಡ್ತಾರೆ. ಒಬ್ಬ ಎಂ ಎಲ್ ಎ ಅದನ್ನು ದುಡ್ಡು ಯಾಕೆ ತಗಂತೀಯಪ್ಪ ನೀನು ಅಂತಂದ್ರೆ, ನಾವು ಎಲೆಕ್ಷನ್ ದುಡ್ಡು ಕೊಟ್ಟಿದ್ವಿ ರೀ, M L A M L ಸಿಗಳು election ದುಡ್ಡು ಹಂಚಿದ್ವಿ, ಮತ್ತೆ ನಾನು ಈ ದುಡ್ಡು ಮತ್ತೆ ವಾಪಸ್ ತಗೊಳ್ಳೇಬೇಕು, ಮತ್ತೆ ಮುಂದಿನ ಎಲೆಕ್ಷನ್ಗೆ ಜಾಸ್ತಿ ಮಾಡ್ಲೇಬೇಕು ಅನ್ನೋಂಥ ತನ್ನ ಅಸಹಾಯಕತೆ ಅವನು ಹೇಳ್ತಾನೆ. ಜನರ ಹತ್ರ ಹೋಗಿ ನೀವ್ ಯಾಕೆ ದುಡ್ಡು ತಗೊಂತೀರಿ ಅಂತಂದ್ರೆ, ಏ ಇವ್ರನ್ನೆಲ್ಲ ನಂಬೋದಕ್ಕೆ ಆಗಲ್ಲ, ಇವರೆಲ್ಲ ರಾಜಕಾರಣಿಗಳೆಲ್ಲ ಕಳ್ಳರು, ಇವರು ಮೊನ್ನೆ ಮೊನ್ನೆ ಇಲ್ಲಿ ಸೈಕಲ್ ಮೇಲೆ ಓಡಾಡ್ತಿದ್ದ ಒಂದು ಜಿಲ್ಲಾ ಪಂಚಾಯತ್ ಸದಸ್ಯ ಈಗೆಲ್ಲ ದೊಡ್ಡ ಮನೆ ಕಟ್ಸ್ಕೊಂಡಿದ್ದಾನೆ, ದೊಡ್ಡ ಕಾರ್ ಮಾಡ್ಕೊಂಡಿದ್ದಾನೆ, ಅವ್ರದ್ದು ಮತ್ತೆ ಕಿತ್ಕೋಬೇಕಲ್ಲ, ಹಂಗಾಗಿ ನಾವು ಅವ್ರ ಹತ್ರ ಕಿತ್ಕೊಂತೀವಿ ಅಂತಂದೇಳಿ ಅವ್ರ ಅವ್ರ ಅಸಹಾಯಕತೆ ಜನ ಹೇಳ್ತಾರೆ. ಮಂತ್ರಿಗಳಾಗ್ಲಿ, ಮುಖ್ಯಮಂತ್ರಿ ಆಗ್ಲಿ, ಪ್ರಧಾನಮಂತ್ರಿ ಎಲ್ಲರೂ ನಮ್ಮ ದೇಶದಲ್ಲಿ ಅಸಹಾಯಕರಾಗಿದ್ದಾರೆ. ನಾವು ನಾಗರಾಜ್ ಅವ್ರನ್ನ ಅಸಹಾಯಕರು ಅಂತ ನೋಡಲ್ಲ. ಇವರು ಒಂದು ಸ್ವತಂತ್ರವಾಗಿ ಯೋಚನೆ ಮಾಡುವಂಥವ್ರು, ಯಾರ ಮೇಲೂ ಡಿಪೆಂಡೆನ್ಸಿ ಅನ್ನೋಂಥದ್ದಿಲ್ಲ. ಆ, ಈಗ ನಮ್ಮ ನಾವು ಹೇಳ್ಬೇಕು ಅಂತಂದ್ರೆ ನಮ್ಮ ಕೇಂದ್ರದಲ್ಲಿರುವಂತ ನಮ್ಮ ಆ, ನಿತೀಶ್ ಕುಮಾರ್ ಅವರು ಕೆಲವು ಸರಿ ಅಸಹಾಯಕರಾಗಿರ್ತಾರೆ. ಅಯ್ಯೋ ಇವ್ರ ಜೊತೆ ಇಲ್ಲಿ ಕಳ್ಳರ ಜೊತೆಗೆ ಹೋಗೋದು ಇಲ್ಲ ಸುಳ್ರ ಜೊತೆಗೆ ಹೋಗೋದು ಅಂತ ಆಯ್ಕೆ ಅನ್ನೋದು ಇವೆರಡರ ನಡುವೆ ಇರ್ತೈತಿ. ಕಳ್ಳರ ಜೊತೆಗೆ ಹೋಗ್ಬೇಕು, ಸುಳ್ರ ಜೊತೆಗೆ ಹೋಗ್ಬೇಕು. ಈ ಆಯ್ಕೆ ಒಳಗೆ ಅವರು ಅಸಹಾಯಕರಾಗಿದ್ದಾರೆ. ಬಟ್ ನಾವು ಕರ್ನಾಟಕ ರಾಜ್ಯದಲ್ಲಿ ಜೆ ಡಿ ಯು ಪಕ್ಷ ಉದಯ ಆಗಿದ್ದು ಜೆ ಎಚ್ ಪಟೇಲ್ರು, ರಾಮಕೃಷ್ಣ ಹೆಗ್ಡೆ ಹೆಗ್ಡೆ ಅವರು, ಇವರು ಮತ್ತೆ ನಿಧಿ ಶರದ್ ಯಾದವ್ ಅವರು, ಇವರೆಲ್ಲ ಸೇರಿ ಸ್ಥಾಪಿಸಿದ ಪಕ್ಷ. ಬೈರೇಗೌಡರು, ಬಚ್ಚೇಗೌಡರು, ಆ, ಆಮೇಲೆ ಗೋವಿಂದೇಗೌಡರು, ಇವರೆಲ್ಲರೂ ಸೇರಿ ಸ್ಥಾಪಿಸಿದಂತ ಪಕ್ಷ ಇದು. ಇದು ಮೊದಲು ಬಹಳ ಪ್ರಬಲವಾಗಿತ್ತು. ಆದರೆ ಕಾಲಕ್ರಮೇಣ ನಮ್ಮ ಅಧ್ಯಕ್ಷರುಗಳಾದಂಥ ಬೈರೇಗೌಡರು ತೀರ್ಕೊಂಡ್ರು, ನಾಗೇಗೌಡರು ತೀರ್ಕೊಂಡ್ರು, ಆ, ಆಮೇಲೆ ರಾಮಕೃಷ್ಣ ಹೆಗಡೆ ಅವರು ಹೋದ್ರು. ಒಬ್ಬೊಬ್ಬರೇ ಒಬ್ಬೊಬ್ಬರೇ ಖಾಲಿ ಮಾಡಿದ್ರಿಂದ ಆ, ನಮ್ಮ ಪಕ್ಷ ಸ್ವಲ್ಪ ಕ್ಷೀಣಿಸ್ತಾ ಬಂದಿದೆ. ಆದ್ರೆ ಇದ್ರೊಳಗಡೆ ಆ ಸ್ಪಿರಿಟ್ ಅಂತ ಏನಂತೀವಿ, ಆ ಸ್ಪಿರಿಟ್ ಅನ್ನೋಂಥದ್ದಿದೆ. ಅದನ್ನ ಮತ್ತೆ ಉಪಯೋಗಿಸ್ಕೊಂಡು, ಆ ಶಕ್ತಿಯನ್ನು ಉಪಯೋಗಿಸ್ಕೊಂಡು ಕರ್ನಾಟಕ ರಾಜ್ಯದಾದ್ಯಂತ ಒಂದು ಸಾವಯವ ರಾಜಕಾರಣ ಅಂತ ನಾವು ಹೇಳ್ತೀವಿ. ಸಾವಯವ ರಾಜಕಾರಣ ಅಂದ್ರೆ ಇದರೊಳಗೆ ಯಥೇಚ್ಛವಾಗಿ ಹಣ ಖರ್ಚು ಮಾಡೋದು, ಇದನ್ನ ಹೆಂಡಾಗಿ ಕೊಡೋದು, ಜಾತಿ ಧರ್ಮ ಇದ್ರ ಮೂಲಕ ನಾವು ಇದನ್ನ ಕೊಡ್ರಿ, ನಮಗೆ ಮತ ಕೊಡ್ರಿ, ನಾವು ನಿಮ್ ಜಾತಿಯವರು ಅಂತ ಹೇಳೋಂಥ ಆ ಪರಿಪಾಠ ಬಿಟ್ಟು ನಾವು ಒಂದು ಒಳ್ಳೆ ಕೆಲಸ ಮಾಡ್ತೀವಿ, ಪ್ರಜ್ಞಾವಂತರು ನಾವು, ಪ್ರಜ್ಞಾವಂತರೆಲ್ಲರೂ ನಮ್ಮ ಜೊತೆ ಬನ್ನಿ ಅಂತಂದೇಳಿ ಕರೆಯುವಂಥದ್ದು. ಈಗಿರುವಂಥ ಸ್ಪರ್ಧೆ ಅಂದ್ರೆ ಪ್ರಜ್ಞೆ ಇದ್ದವರು ಪ್ರಜ್ಞೆ ಇಲ್ಲದವ್ರ ನಡುವೆ, ಸಂತೋಷವಾಗಿರೋರು ದುಃಖದಲ್ಲಿರೋರ್ ನಡುವೆ, ಒಳ್ಳೆ ಜನ ಮತ್ತು ಕೆಟ್ಟ ಜನರ ನಡುವೆ. ನಮಗೆ ನಾವು ನಾವೇನ ಸರ್ಟಿಫಿಕೇಟ್ ಕೊಟ್ಕೊಂತೀವಿ, ನಾವು ಒಳ್ಳೆ ಜನ ಅಂತಂದೇಳಿ ನಮಗೆ ನಾವು ಹೇಳ್ಕೊಂತೀವಿ. ಬೇರೆ ಒಳ್ಳೆಯವರು ಅಂತಂದ್ರೆ ಯಾರು ಅನ್ನೋ ಅಂತವ್ರು ನಮಗೆ ಮಾರ್ಗದರ್ಶನ ಮಾಡೋದಕ್ಕೆ ಬೇಕಾದ್ರೆ ಬರ್ಬೋದು. ಅವರು ನಮ್ಮ ಒಳ್ಳೆಯವರು ಮತ್ತೆ ಕೆಟ್ಟವರು ಅಂತ ನಾವೆಲ್ಲ ಯಾರ್ಯಾರು ಗೊತ್ತಿದೆ, ಯಾರ್ಯಾರು ಕೆಟ್ಟವ್ರು ಇದ್ದಾರೆ, ಜೈಲಿಗೆ ಹೋಗಿ ಬಂದವರು ಇದ್ದಾರೆ, ಜೈಲಿಗೆ ಹೋಗಿ ಬಂದ್ರು ಅಧಿಕಾರಕ್ಕಾಗಿ ಹಂಬಲಿಸ್ತಾ ಇರುವಂತವ್ರು ಇರ್ತಾರೆ, ಎಲೆಕ್ಷನ್ ನಿಲ್ತಿರ್ತಾರೆ. ಎಷ್ಟು fifty four percent of the M Ps ಅವ್ರ ಮೇಲೆ ಕ್ರಿಮಿನಲ್ ಕೇಸ್ಗಳು ಇದಾವಂತ. ಈಗಿರುವಂತ ಪಾರ್ಲಿಮೆಂಟ್ ಅಲ್ಲಿರೋರು. ನಮ್ಮ ಅಸೆಂಬ್ಲಿ ಒಳಗಿರೋ ಇವ್ರ ಬಗ್ಗೆ ಅವ್ರ ಮೇಲೆ ಒಂದು ಫಿಫ್ಟಿ ಪರ್ಸೆಂಟ್ ಜನರ ಮೇಲೆ ಕೇಸ್ಗಳಿದಾವೆ. ಅವೆಷ್ಟು ಪರ್ಸೆಂಟೇಜ್ ಅನ್ನ ತಗೋಬೇಕು ಕರೆಕ್ಟ್ ಆಗಿ. ಇಂಥವ್ರೆಲ್ಲರನ್ನು ನಮ್ಮ ಇಂಥವ್ರೆಲ್ಲರೂ ನಮ್ಮನ್ನ ಆಳಂತವ್ರು ಅಂತಾದ್ರೆ ನಾವ್ ಎಂತ ದುಸ್ಥಿತಿಯಲ್ಲಿ ಇದ್ದೀವಿ ಅಂತ ಗೊತ್ತಾಗುತ್ತೆ. ಇದಕ್ಕೆ ನಾವೆಲ್ಲರೂ ಎಚ್ಚರಗೊಳ್ಬೇಕಾಗಿದೆ. ಆ ಎಚ್ಚರಗೊಳ್ಳುವಂತ ಪ್ರಕ್ರಿಯೆ ಅದು ಚುನಾವಣೆಯ ಪ್ರಕ್ರಿಯೆ ಮೂಲಕ ಎಲ್ಲರನ್ನು ಎಚ್ಚರಿಸಬೇಕು, ನಾವು ಎಚ್ಚರಗೊಳ್ಬೇಕು ಅಂತಂದೇಳಿ ನಾವು ಹೊರಟಿದ್ದೀವಿ. ಪತ್ರಕರ್ತ ಮಿತ್ರರದ್ದು ಎಲ್ಲರದು ಒಂದು ಬೆಂಬಲ ನಮ್ಮ ಜೊತೆಗೆ, ಸಹಾಯ ಬೆಂಬಲ ನಮ್ಮ ಜೊತೆಗಿರ್ಲಿ.
ಬೆಂಬಲ, ಸಹಾಯ.
ಈಗ ಇದು ನೋಟಿಫಿಕೇಶನ್ ನವೆಂಬರ್ ತಿಂಗಳಲ್ಲಿ ಆಗುತ್ತೆ. ಆವಾಗ ನೀವು ಎಲ್ಲರೂ ಕೂಡ ಇದು ಎನ್ರೋಲ್ಮೆಂಟ್ ಮಾಡಿಸಿ ಆಮೇಲೆ ನಮಗೆ ಓಟ್ ಕೊಡ್ರಿ ಅಂತ ಹಕ್ಕಿನಿಂದ ಕೇಳ್ತೀವಿ ನಾವು.
ಏನು
ಒಳ್ಳೆ ಜನ, ನಮ್ಗೆ ಓಟ್ ಕೊಡ್ರಿ ಅಂತ. ನಮಗಿಂತ ಒಳ್ಳೆ ಜನ ಅಂತ ಯಾರು ನಿಮ್ಗೆ ಅನ್ಸಿದ್ರೆ ದಯಮಾಡಿ ತೋರಿಸ್ರಿ.
ಕೊಡ್ಬೋದು ಕೊಡ್ಬೋದು
ನಾವು ನಮ್ಮ ಜಾಗನ ದುಡ್ಡು ಕೊಡದೆ ಆ ಎಲೆಕ್ಷನ್ ಮಾಡ್ತೀವಿ ಅನ್ನಂಥದ್ದು ಕಾಂಗ್ರೆಸ್ನವರಾಗ್ಲಿ, ಬಿಜೆಪಿಯವರಾಗ್ಲಿ, ಜೆ ಡಿ ಎಸ್ನ ಯಾವುದೇ ಪಕ್ಷದವರಾಗ್ಲಿ, ಅವ್ರು ನಮಗಿಂತ ಜೋರಾಗಿ ಮಾಡ್ತೀವಿ ಅಂತಂದು ಯಾರೇ ಬಂದ್ರು ಕೂಡ ನಾವು ಅವ್ರಿಗೆ ಬಿಟ್ಕೊಟ್ಟು ಸಪೋರ್ಟ್ ಮಾಡ್ತೀವಿ. ಆಮೇಲೆ ನಮ್ಮ Ravikrishna Reddy, K R S party, Aam Aadmi party ಅವರು ನಮಗೆಲ್ಲ ಸಪೋರ್ಟ್ ಮಾಡ್ತೀವಿ ಅಂತ ನಿಂತ್ಕೊಂಡಿದ್ದಾರೆ.
ನಮ್ಮ ಸಪೋರ್ಟ್ ಕೊಟ್ಟಿದ್ದಾರೆ.
ನಾವೆಲ್ಲ ದುಡ್ಡು ಹಂಚೋರಲ್ಲ, ಆದ್ರೆ ನಮಗೊಂದು ಆ ಒಂದು ಆತ್ಮಸ್ಥೈರ್ಯ ಅನ್ನೋಂಥದ್ದಿದೆ. ನಾವ್ ಯಾವಾಗಲೂ ದಾರಿ ತಪ್ಪೋರಲ್ಲ. ದಾರಿ ತಪ್ಪಿದ್ರು ಕೂಡ ನೀವು ಯಾವಾಗ ಬೇಕಾದ್ರೂ ನಮ್ಮನ್ನ ಕೇಳ್ಬೋದು. ಆ ಥರದಿಂದ ನಿಮ್ಮೆಲ್ಲರದ್ದು ಬೆಂಬಲ ಇರಲಿ ಅಂತ ಒಂದು ಉದ್ದದ ಭಾಷಣ ಮಾಡಿ ನಾನು ಭಾಷಣ ಮುಗಿಸ್ತೀನಿ. ನಮಸ್ಕಾರ.
ಸರ್, ನಿಮ್ದು ಅಲಯನ್ಸ್ ಇಲ್ಲಿ ಇರಲ್ವಾ?
ಹೌದು,
ಕರ್ನಾಟಕದಲ್ಲಿ ಇರಲ್ವಾ ಅಲಯನ್ಸ್?
ಎಲ್ಲಿ
ಸೆಂಟ್ರಲ್ ಅಲಯನ್ಸ್ ಇಲ್ಲ ಸರ್, ಎನ್ ಡಿ ಎ
ನಿಮ್ಗೆ ಎನ್ ಎ alliance ಇಲ್ಲ.
ನಾವು ಆ ಅಲಯನ್ಸ್ ಅಂತಂದ್ರೆ ನಾ ನಮ್ ಕ್ಯಾಂಡಿಡೇಟ್ ಅಂತೂ ಇದ್ದೇ ಇರ್ತಾರೆ.
ನಿಮ್ಮ
ಅಲಯನ್ಸ್ ಅಲಯನ್ಸ್ ಅಂತಂದೇಳಿ ಅವ್ರ ಬೆಂಬಲ ಕೊಟ್ಟು ನಮ್ಮನ್ನ ಗೆಲ್ಸ್ಬೇಕಷ್ಟೆ.
ಅಲ್ಲ, ನಿಮ್ಮ ಕ್ಯಾಂಡಿಡೇಟ್ ಕೆಳಗೆ ಅಂತಾನೆ ಇರೋ
ಇಲ್ಲ, ಇದ್- ಇದೇ ಇದೇ ಸರ್ ನಮ್ದು ಕಂಪಲ್ಸರಿ ಸರ್.
ನಾ ಇದ್ದೇ
ಕಂಪಲ್ಸರಿ. ಅಂದ್ರೆ ಅವರು ಏನು ಕೊಡಿಲ್ಲ, ಬ್ರೇಕ್ ಆಯ್ತು ಅಂತ ಅವಾಗ ಏನು ಕ್ಯಾಂಡಿಡೇಟ್ ಇರ್ತದ ಏನು?
ನಾನೊಂದು ಇದ್ದೇ ಇದೆ ಸರ್,
ಅವ್ರು ಅವರು ಅವ್ರ ಕ್ಯಾಂಡಿಡೇಟ್ ಹಾಕಿದ್ರೆ ಅವ್ರು ಹಾಕ್ತಾರೆ.
ಅವ್ರು ಕೊಡೋದಿಲ್ಲ. ಇವಾಗ ಮೋಸ್ಟ್ಲಿ ಜೆ ಡಿ ಎಸ್ ಇರ್ತದೆ.
ನಮ್ ಕ್ಯಾಂಡಿಡೇಟ್ ಇದ್ದೇ ಇರುತ್ತೆ.
ಇದೆ ಸರ್.
ಜೆ ಡಿ ಯು ಇಂದ
ಯಾಕಂದ್ರೆ ಈಗ ನಮ್ದು ಸೆಂಟ್ರಲ್ ಅಲ್ಲಿ ಹೈಯೆಸ್ಟ್ ಎಂ ಪಿಗಳು ಕೊಟ್ಟಿರ್ತಕ್ಕಂಥ ಒಂದು, ಮತ್ತೆ ಆ, ನಿತೀಶ್ ಕುಮಾರ್ ಮೋದಿ ಅವರು ಬಹಳ ಹತ್ರದಿಂದ ಇದ್ದಾರೆ, ಇಲ್ಲಿ ಇದು ಮಾಡಿ ಮಾತಾಡ್ತಾರೆ. ಆಮೇಲೆ ಕುಮಾರಣ್ಣವರು ಮತ್ತೆ ನಮ್ಮ ಸಾಹೇಬರು ಇನ್ನೇನು ಅಣ್ಣ ತಮ್ಮಂದಿರಿದ್ದಂಗೆ ಅದು ಮಾತಾ ಮಾತಾಡ್ತಾರೆ ಸರ್ ಸೆಂಟ್ರಲ್ ಇದರಲ್ಲಿ ಕೊಡ್ತಾ ಇದ್ದಾರೆ ಕೇಳಿ.
ಅವ್ರ ಬೆಂಬಲ ಕೊಡ್ಬೇಕು ಅಂತ ಕೇಳ್ತೀವಿ ಅಷ್ಟೇ. ನಾವೇನು
ಆಮೇಲೆ
ಜೆ ಡಿ ಎಸ್ ಗಿಂತ ಸಂಘ ರಾಜ್ಯದಲ್ಲಿ ಇವಾಗ ಏನು ಮಾತಾಡ್ತಿದೆ ಸರ್.
ಆಗ್ ಆಗ್ಬೇಕಾಯ್ತು ಸರ್,
ನಾವ್ ಯಾರಿಗೂ ಹೋಲ್ಸ್ಕೊಳಕ್ ಹೋಗಲ್ಲ.
ಹೋಗ್ಬೇಡ ಸರ್.
ನಾವ್ ಜೆ ಡಿ ಎಸ್ ಇದಕ್ಕೆ ನಾವು ಹೋಲ್ಸ್.